ಕಣ್ಣಲ್ಲಿ ಕಾಣ್ದಂಗೆ ಗೋಪುರದಲ್ಲಿ ಕಾಣಲ್ಲ. ಪ್ರಾಪರ್ ವೈಲ್ಡ್ ಎಲಿಫೆಂಟ್ ಅಮ್ಮ ಮಗ. ಕರ್ನಾಟಕ ಮುಗೀತು, ಅಫಿಷಿಯಲಿ ಎಂಟ್ರಿ ಟು ತಮಿಳ್ನಾಡು. ಬಂಡೀಪುರಕ್ಕೆ ಎಂಟ್ರಿ. ಗಜ ಗಜ ಹಾ ಅದಂತ.
ಒಬ್ಬರ ಲೈಫಲ್ಲಿ ನಾವು ಹೀರೋ ಆಗ್ಬೇಕು ಅಂತಂದ್ರೆ ಇನ್ನೊಬ್ಬರ ಲೈಫಲ್ಲಿ ನಾವು ವಿಲನ್ ಆಗ್ಲೇಬೇಕು.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಓ ಓ ಓ ಅಣ್ಣ, ಯಾವ ಕಡೆ ಬರ್ತಾ ಇದೀಯ ಅಣ್ಣ? ಯಾವ ನೀನು ಈ ಕಡೆ ಬರ್ತಾ?
ಸಿಂಗಲ್ ಆರ್ಮಿ ಅಮ್ಮ, ಸಿಂಗಲ್ ಆರ್ಮಿ.
ಮುಂದೆ ಹೋದ್ರೆ ಆಲ್ಮೋಸ್ಟ್ ಇನ್ನೊಂದು 60% ಕರ್ವ್ಸೇ ಬರುತ್ತಂತೆ ಕಾರ್ನರಿಂಗ್ಸು. ನೋಡೋಣ ಹೆಂಗಿರುತ್ತೆ ಅಂತ. ಬಾಯ್ಸ್ ಎಲ್ಲ ಒಂದೇ ಪೇಸಲ್ಲಿ ಇದ್ದೀವಿ ಇವಾಗ. ವ್ಯೂ ನೋಡ್ಗುರು ಏನು ಕ್ರೇಜಿ ಆಗಿದೆ ಅಂತ. ಲೈಕ್ ನಮ್ಮ ಕಣ್ಣಲ್ಲಿ ಕಾಣ್ದಂಗೆ ಗೋಪುರದಲ್ಲಿ ಕಾಣಲ್ಲ. ಲೈಕ್ ನಿಮ್ಗೇನು ಇಲ್ಲಿ ಗೊತ್ತಾಗ್ತಿರಲ್ಲ ಇಲ್ಲ ಅಷ್ಟೊಂದು. ಘಾಟಲ್ಲಿ ಹೋದಾಗ ಒಂಚೂರು ಆನ್ ಮಾಡೋಣ ಅಂತ. ಬ್ಯಾಟ್ರಿ ಬೇರೆ ಇಲ್ಲ, ಬ್ಯಾಟ್ರಿ ಬೇರೆ ಸಖತ್ ಕಮ್ಮಿ ಇದೆ. ಆಲ್ಮೋಸ್ಟ್ ಒಂದು 30% ಇದೆ ಅಷ್ಟೇ. ಒಂದೇ ಬ್ಯಾಟ್ರಿ ಬೇರೆ ತಂದಿರೋದು, ಅದೊಂದನ್ನೇ ಮ್ಯಾನೇಜ್ ಮಾಡಬೇಕು ಇನ್ನೊಂದು 2-3 ದಿನ.
ಅದ್ ನಿನ್ ಕರ್ತವ್ಯ ನೀನ್ ಮಾಡಯ್ಯ, ಇಲ್ಲಾಂದ್ರೆ ಕೂಲಿ ಕೆಲ್ಸಕ್ಕೆ ಹೋಗು.
ದೇವರೇ ಕಾಪಾಡಪ್ಪ. ಬಾಸ್ ನಮಸ್ಕಾರ ಬಾಸ್, ಆಂಜನೇಯ ಸ್ವಾಮಿ. ಸೊ ಇವಾಗ ಇಲ್ಲಿಂದ ಒಂದು ಬ್ರೇಕ್ ತೊಗೊಂಡಿದ್ವಿ. ಇಲ್ಲಿ ಒಂದು ಬ್ರೆಡ್ ಆಮ್ಲೆಟ್ ಅದು ಇದು ತಿಂದ್ವಿ. ಇಂಚೂರು ಮುಂದೆ ಹೋದರೆ ಚೆಕ್ ಪೋಸ್ಟ್ ಸಿಗುತ್ತೆ, ಬಂಡೀಪುರ ಚೆಕ್ ಪೋಸ್ಟು. ಸೊ ಗಾಡಿಗಳು ನೋಡ್ಬೋದು. ಸದ್ಯಕ್ಕೆಲ್ಲೂ ಮಳೆ ಬಂದಿಲ್ಲ ಗುರು, ಅದೊಂದು ಸೈಕು. ಬಾಯ್ಸ್ ಎಲ್ಲ ಇವಾಗ ಇಲ್ಲಿ ಚಿಲ್ಔಟ್ ಮಾಡ್ತಿದ್ದಾರೆ.
ನಮಸ್ಕಾರ ಬಾಸ್, ನಾವು ನಿಮ್ಮ ಅಭಿಮಾನಿ, ಐರಾವತನ ಅಭಿಮಾನಿ ನಾವು.
ರೇ ನಮ್ಮ ಹುಡ್ಗ ಕಣ್ರಿ, ನನ್ನ ಅಣ್ಣ ಇಂದ ಬಾಸ್ ಒಂದ.
ಇನ್ನೊಂದು ಅಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ಇದೆಲ್ಲ ಬಾಟಲ್ಗಳು ಏನು ಬಿಡಲ್ಲ, ಅಲ್ಲೆಲ್ಲ ಏನು ಬಿಸಾಕ್ಬಾರ್ದು ಅಂತ. ಎಷ್ಟು ಕಿಲೋಮೀಟರ್ ಇದೆ ಇನ್ನ ಇಲ್ಲಿಂದ?
ಇನ್ನೇನಿಲ್ಲ.
30 ಕಿಲೋಮೀಟರ್.
Property ಗೆ 30 ಕಿಲೋಮೀಟರ್. ಬಟ್ ಸ್ಲೋ, 30 ಕಿಲೋಮೀಟರ್ ಮೂರು ಫಾರೆಸ್ಟ್ ಬರ್ತಾವ.
Third important.
Wayanad ಗಿನಾಡೆಲ್ಲ same forest, ಬರೀ ಸ್ಟೇಟ್ಸ್ಗಳು ಬೇರೆ ಡಿವೈಡ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ
ಅವಾಗ್ಲೇ ನಾಯಿಗೆ ಚುಕ್ಕಿ ಇಟ್ಬಿಟ್ಟು ಜಿಂಕೆ ಅಂತೀಯಲ್ಲ, ಅದು ತೋರಿಸ್ತೀಯಾ?
ಹೇಗೂ ಉಂಟೆ.
ಅಬ್ಬಾ, ಬಂಡೀಪುರಕ್ಕೆ ಎಂಟ್ರಿ.
ಬರ್ಬೇಕಾಯ್ತು ನೀನು. ನಾನ್ ತಿರುಗಿಸಿ ಬಿಟ್ಟೆ ನೋಡು, ಹಿಂದೆ ತಿರುಗ್ ನೋಡ್ತಾನೆ.
ಓಲ್ಡು ಬಾಪ ಇಲ್ಲಿ. ಏನ್ ದೊಡ್ಡ ಅನಿಲ್ ಕುಂಬ್ಳೆ ಇವನು, ತಿರುಗಿಸಿ ತಿರುಗಿಸಿ ಬಿಟ್ನಂತೆ.
ಇಲ್ಲ ಕ್ಯಾಮ್ರಾ ಇದೆ, ಅವ್ರು no video shoot no photo shoot ಅಂತ ಹೇಳಿದ್ರು.
ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ಮೇ ಬಿ ರೋಡ್ಗೆಲ್ಲ ರಾತ್ರಿ ಹೊತ್ತು ಬರುತ್ತೆ ಪ್ರಾಣಿಗಳು, ಬೆಳಿಗ್ಗೆ ಹೊತ್ತು ನಿಜವಾಗ್ಲೂ ಜಿಂಕೆ ಬಿಟ್ಟರೆ ನನ್ನ ಪ್ರಕಾರ ಬೇರೆ ಏನು ಕಾಣಿಸಲ್ಲ. ನಿಧಾನಕ್ಕೆ ಹೋಗ್ರಪ್ಪ, ಯಾಕ್ರೋ ಅರ್ಜೆಂಟು.
ನೀವು ವ್ಯೂವ್ನ ಏನೇ ಇದ್ರು ಗೋಪುರಲ್ಲಿ ನೋಡ್ರೆ ಏನೇನು ಬದನೆಕಾಯಿನೂ ಗೊತ್ತಾಗಲ್ಲ. ಏನಾದರೂ ಆ ದೇವರು ಕೊಟ್ಟಿರೋ ಕಣ್ಣಲ್ಲಿ ನೋಡಬೇಕು, ಅಂದರೆ ನಮ್ಮ ಕಣ್ಣಲ್ಲಿ.
ಸೂಪರ್.
ನನ್ನ ಫಾರೆಸ್ಟ್ ಅಂದರೆ ಗ್ರೀನರಿ, ರೋಡು ನೆಕ್ಸ್ಟ್ ಲೆವೆಲ್. ಅದು ಈವ್ನಿಂಗ್, ಅದು ಬಿಸಿಲಿದೆ, ಮಳೆ ಆರ್ ಕಾಮ್ ವೆದರ್ ಇರುತ್ತಲ್ಲ, ಆ ಟೈಮಲ್ಲಿ ಬಂದರೆ ಇನ್ನೂ ಮಸ್ತ್ ಇರುತ್ತೆ. Elephant zone, do not stop. ಇಲ್ಲಿಂದ ನಿಜ ಒಂದು ಆನೆ ಬರಬೇಕು ಗುರು, ಆನೆನೂ ಬರ್ತಿಲ್ಲ, ಏನೂ ಇಲ್ಲ ಇಲ್ಲಿ. Come on elephant, where are you? ಬೇಗ ಬಾಪ, ನಿನ್ನ ದರ್ಶನ ತೋರಿಸು.
Wait a minute.
Elephant zone, do not stop. ಗುರು ನಿಂತ್ಕೊಳಂಗಿಲ್ಲ, ನಿಂತ್ಕೊಂಡು ಫೋನಲ್ಲಿ ಬೇರೆ ಮಾತಾಡ್ತಿದ್ಯಾ?
ಇವ್ನ ಯಾವನ ಸೆಡೆ ನನ್ ಮಗ.
ವಾಯ್ಸ್ ಎಲ್ಲ ಫುಲ್ ಬೆಲ್ಟಿಂಗು. ಲೇ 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 ಲೇ, ಏನ್ರೋ ಹಿಂಗ ಆರಿಸ್ಕೊಂಡು ಹೋಯ್ತೀರಾ?
ನಿನ್ಗೆ ಯಾಕೆ ಆಮೇಲೆ?
ನಮ್ದೆಲ್ಲ ಆರ್ಸೋ ಸೀನೆಲ್ಲ ಇಲ್ಲಪ್ಪ. ಅಬ್ಬಾ, ಹಾಸಿದ್ರೆ ಲಗೇಜ್ಗಳೆಲ್ಲ ಉದ್ರೋಗ್ಬಿಡ್ತಾವ ಆಮೇಲೆ. ಯಾಕೆ ಗುರು ಇಲ್ಲಿ ನಿಲ್ಲಿಸ್ತಿರೋದು? ಓ, ಪ್ರಾಪರ್ ವೈಲ್ಡ್ ಎಲಿಫೆಂಟು, ಅಮ್ಮ ಮಗ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಬೆಳಗ್ಗೆ ಹೊತ್ತು ನಿಜವಾಗ್ಲೂ ಜಿಂಕೆ ಬಿಟ್ರೆ ನನ್ನ ಪ್ರಕಾರ ಬೇರೆ ಏನೂ ಕಾಣಿಸಲ್ಲ. ಒಂದು ಆನೆ ಸಿಕ್ತು ಅಪರೂಪಕ್ಕೆ, ಎರಡು, ಒಂದು ದೊಡ್ಡದು ಒಂದು ಮರಿ. ಬೇರೆ ಜಿಂಕೆ ಕಾಣಿಸೋದು ಅಷ್ಟೇ, ಬೇರೆ ಇನ್ನೇನು ಕಾಣಿಸಿಲ್ಲ. ಇನ್ನು ರೇರ್ ಸಿನಾರಿಯೋ, because ಇದೆಲ್ಲ ಸೌಂಡ್ ಇರೋದ್ರಿಂದ ಅವು ಈ ಸೈಡ್ ಬರಕ್ಕೆ ಹೋಗಲ್ಲ ಅವೂ. ಅಭ್ಯಾಸ ಇರೋವಾದರೆ ಬರ್ತವೆ. ಕತ್ಲಲ್ಲಿ ಯಾರು ಓಡಾಡಿಲ್ಲ ಅನ್ನೋ ಟೈಮಲ್ಲಿ ರೋಡ್ ಕ್ರಾಸ್ ಮಾಡೋದು, ಈ ಕಡೆಯಿಂದ ಆ ಕಡೆ ಹೋಗೋದು ಮಾಡ್ತವೆ.
Traffic is close between 6 PM 9 PM to night. ಅಂದರೆ 9 PM last ಇದು. ಯಾವ ಗಾಡಿಗಳು ಅಲೋ ಇಲ್ಲ ನೈಟಲ್ಲಿ. Visit again Karnataka state. Karnataka ಮುಗೀತು. Nilgiri district, Mudumalai tiger reserve welcomes you. Karnataka ಮುಗೀತು. Officially entry to Tamil Nadu. ಮಳೆ ಆನೆ ಬೀಳುತ್ತಿದೆ ಲೈಟಾಗೆ, ಬಟ್ ಬಿಸಿಲು. No parking, no picnicking, no littering, no plastics. Tiger, leopard, elephant, Indian ಗಾರ ಏನೋ ಇತ್ತು ಗುರು ಅಲ್ಲಿ.
ನಿಂದ ಯಾವ ರಾಶಿಯಪ್ಪ?
ಸಿಂಹ.
ನೋಡಕ್ ನಾಯಿದಂಗಿದೆ, ಸಿಂಹರಾಶಿನ ನೀನಲ್ಲಿ.
ನೀನು ನೋಡಕ್ ಗಂಡಸಿದಂಗಿದ್ಯಪ್ಪ, ಕನ್ಯಾ ರಾಶಿ ಅಲ್ವಾ ನಿಂದ?
ಬ್ರೋ, ಮೊನ್ನೆ ಏನಾಯ್ತು ಗೊತ್ತಾ? ನಮ್ಮ ಮನೆ ಹತ್ರ ನಮ್ಮ ಟಾಮಿನ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋದು ಕಲರು. ಅದಾದ ಚಿಕ್ಕ ಹುಡುಗ, ಲೋ ಶಿಷ್ಯ ಬಾಯ್, ಯಾವ್ದೋ ಚಿಕ್ಕ ಹುಡುಗ ನಮ್ಮ ಡ್ಯಾಡಿ ವಾಕಿಂಗ್ ಕರ್ಕೊಂಡು ಹೋಗ್ತಿದ್ರು. ಅವನು ಯಾರೋ ಬೇರೆ ಅವ್ರ ಅಪ್ಪಂಗೆ ಅಪ್ಪ ಗೋಟು ಗೋಟು ಅಂತವನೆ. ನಮ್ಮ ಡ್ಯಾಡಿ ಶಾಕು, ಇವನ ಗೋಟ್ ಆಗೋದ ಅಂತ. ಏ ಏನ್ ಸೈಕ್ ಇದೆ ಅಲ್ಲ. ಬಟ್ ಏನೇ ಆದ್ರು ನಮ್ಮ ಕಣ್ಣಲ್ಲಿ ಕಾಣೋ ಥರ ಗೋಪುರಲ್ಲಿ ಕಾಣಲ್ಲ. ಹಾ, ಅದು ಕಾಣಲ್ಲ ಇದ್ರಲ್ಲಿ, ಗೋಪುರಲ್ಲಿ ಕಾಣಲ್ಲ bro. Super view, super view. ಅದಕ್ಕೆ ಹಾ ಅಲ್ಲಿದೆ ನೋಡಿ ಗಜ ಗಜ. ಹಾ ಅದಂತ. ಎಷ್ಟೊತ್ತಾಯ್ತಾ ಬಂದು?
Light light.
ನೀನು ಮಿಕ್ಕಂಡಿರಪ್ಪ ನೀನು.
1.5 ಗಂಟೆ ಆಯ್ತು ಬಂದು. ನನ್ನ ಕ್ಯಾಮ್ರಾ ಬೇರೆ ಬ್ಯಾಟ್ರಿ ಉಳಿಸಾಗ್ಬಿಟ್ಟಿತ್ತು. ಒಂದೇ ಒಂದು ಬ್ಯಾಟ್ರಿ. ನಿಂದೆ
ನಂದು ಒಂದೇ ಬ್ಯಾಟ್ರಿ ನಂದು ಇತ್ತು. ಇನ್ನು 40% ಚಾರ್ಜ್ ಇತ್ತು. ಅದು ಇದು Hero 8, Hero 9, Hero 9, Hero 10.
ಮ್ಯಾನೇಜ್ ಮಾಡಿದೆ ನೀನು?
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಪರವಾಗಿಲ್ಲ ಪರವಾಗಿಲ್ಲ, ಇನ್ನೊಂದು ತರ್ಸೋಣ. ನೀವು ಚೆನ್ನಾಗಿರ್ಬೇಕು ನಮಗೆ.
ಚೆನ್ನಾಗಿರ್ಬೇಕು, ಒಂದು ಆಮ್ಲೆಟ್ ಕೊಟ್ಬಿಟ್ಟು ಚೆನ್ನಾಗಿರ್ಬೇಕು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕಾರ್ನರಿಂಗ್ಸ್ ಆಫ್ ರೋಡಲ್ಲಿ ಏನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ನಾನು ಹಿಂದೆ ಯಾರು ಬರ್ತಿದ್ದೆ, ನೀನು ಬರ್ತಿದ್ದೆ. ಅಂಕಿದೊಂದ್ಸೂರು ನಿಂದೊಂದ್ಸೂರು ರೆಕಾರ್ಡ್ ಆಗಿದೆ.
ಫಾಲ್ಸು ನೀಟಾಗಿ ಝೂಮ್ ಆಗಿ ತೋರಿಸ್ಬೇಕು ಇವ್ರಿಗೆ.
ಅದು ಕ್ಯಾಮ್ರಾಯಿಂದ ಅಷ್ಟು ಚೆನ್ನಾಗಿ ಕಾಣಲ್ಲ.
ಡ್ರೋನ್ ಬಿಡೋಣ?
ಡ್ರೋನ್ ಇದೆಯಾ?
ಇಲ್ಲ.
ಡ್ರೋನ್ ಕ್ರೇಜ್ ಇದೆ ಅಲ್ಲಿ. ಈ ಕಡೆ ಬರೋ, ಅಲ್ಲಿ ಗಿಡ ಅಡ್ಡ ಆಯ್ತಲ್ಲೋ.
ಏ ನಮ್ಮ ಹುಡುಗನ್ ಬೈಬೇಡ್ರು.
ನೋಡಲ್ಲಿ ಬಿಸಿಲು ಏನೋ ಕಾಣಿಸ್ತಾನೆ ಇಲ್ಲ ಅಲ್ಲಿ.
ನೀನ್ ಸೂರ್ಯಂಗ್ ಹೋಗಿ ಟಾರ್ಚ್ ಆಗ್ತಿದ್ಯಲ್ಲ ಗುರು.
ಸೂರ್ಯ ಟಾರ್ಚ್ ಲಾಲ್ ಬಾಗ್ ಇವ್ ಬಿಡ್ತಾನೆ, ಸೂರ್ಯಗೆ ಟಾಚ್ ಬಿಡ್ತಾನೆ.
ಇಲ್ಲಿಂದ ತುಂಬ ಕೆಳಗಡೆ ಹೋಗ್ಬೇಕು. ಅಲ್ಲಿ ಹೋದ್ರೆ ನಿಮಗೆ ರೋಡ್ ಸಿಗುತ್ತೆ, ಕಂಪ್ಲೀಟ್ ಆಫ್ ರೋಡು. ನೋಡಿ ಹೆಂಗಿದೆ ನೋಡಿ ಇಲ್ಲಿ road, complete off road. So ಗಾಡಿಗಳೆಲ್ಲ ಇಲ್ಲಿ ನಿಲ್ಸಿದ್ದೀವಿ.